ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ. ಅಪ್ಪ ದಾನೇಶ್ವರ ಮಹಾರಾಜ ಕಿ, ಅಮ್ಮ ಸುಮಂಗಲ ಮಾತಾ ಕಿ ಜೈ. ಮಂಗಲಂ ಜೈ ನಮಃ. ಸಕಲ ಮಹಾತ್ಮರಿಗೂ ಸಕಲ ಬಳಗಕ್ಕೂ ನಮಸ್ಕರಿಸಿ, ಇದೀಗ ಅಪ್ಪ ನಾನು ನಿನ್ನೆ ಬಂದಿಲ್ಲಿ. ನಿನ್ನೆ ಬಂದಾಗ ನಾವು ಬಂದಿಲ್ಲಿ ರಾತ್ರಿ ಪ್ರವಚನ ಚಾಲೂ ಮಾಡಾಕತ್ತಿದ್ವಿ. ಇಲ್ಲಿ ಬಂದು ನಾವು ಅವ್ವನ ಫೋಟೋ ಇಟ್ಟು ಅಪ್ಪನ ಬಗ್ಗೆ ಹೇಳಾಕತ್ತಿದ್ವಿ. ಅಪ್ಪ ವೀಣಾ ಹಾಕ್ಕೊಂಡು ಬಂದು ಮುಂದೆ ಕೂತ್ರಿ. ಯಾರ್ರಿ? ಇವ್ರ ರೀ. ನಾವು ಪ್ರವಚನ ಹೇಳಾಕತ್ತೀವಿ, ಕುರ್ಚಿ ಮ್ಯಾಗ ಕೂತ ಅಪ್ಪ ಪಟ್ನ ಮುಂದೆ ವೀಣಾ ಹಾಕೊಂಡು ಬಂದು ಸಂತ ತಿರುಪತಿ ವೆಂಕಟರಮಣ ವೀಣಾ ಅವರ ಹಾಕೊಂಡ್ ಕೂತಾರ. ನಿನ್ನೆ ಬಂದಾರ ಅಪ್ಪ. ಹೊಳ್ಳಿ ಚನ್ನ ಬಸವಣ್ಣ ಮೃದಂಗ ಹಾಕೊಂಡು ಬಂದು ಕೂತಾನ ನಿನ್ನೆ. ವೀಣಾ ಹಾಕೊಂಡ ಅಪ್ಪ ಕೂತಾನ್ರಿ, ಅವನ ಚನ್ನ ಬಸವಣ್ಣ ಮೃದಂಗ ಹಾಕೊಂಡ್ ಅವ ಕೂತಾನ್ರಿ. ಆ ಅವ್ವ ಸುಮಂಗ್ಲ ಅವ್ವನ ನಂದಿನ ಗಣಪತಿನ ಷಣ್ಮುಖ ಕರ್ಕೊಂಡ್ ನಿನ್ನೆ ಬಂದಾಳ್ರಿ. ನಂದಿನ ಗಣಪತಿನ ಷಣ್ಮುಖನ ಕರ್ಕೊಂಡವ ನಿನ್ನೆ ಬಂದಾಳ. ಮತ್ತ ಅಷ್ಟೇ ಅಲ್ಲದ ನಿನ್ನೆ ಒಂದು ಪಾಲಿಕೆ ಬತ್ರಿ ಬೀರ್ಸಿದ್ದಂದು. ಆ ಪಾಲಿಕೆ ಬರುವ ಹೊತ್ನಾಗ ಎಷ್ಟು ಮಜಾ ಹೇಳ್ತ ನಿಮಗ. ಆ ಪಾಲಿಕೆ ತಗೊಂಡು ಬಂದ್ರಿ, ಆ ಪಾಲಿಕೆ ನಾವು ಪಟ್ನ ಕೈ ಹಿಂಗ್ ಮಾಡಿದ್ರಿ, ಆ ಕೈಯನ ಕಿರಣ ಬರ್ತಿದ್ವು. ಪಾಲಿಕ್ಯಾಗ ದೇವ್ರಿಲ್ಲ ಬ್ಯಾಡ ನೀವು, ಪಾಲಿಕ್ಯಾಗ ದೇವ್ರು ಇರ್ತಾವ, ಎಲ್ಲರಿಗೂ ಅವು ತೋರಂಗಿಲ್ಲ, ಯಾರು ನಂಬಿರ್ತಾರ ಅವ್ರು ತೋರಿಸ್ತಾರ ಅವರು. ಅಂತ ಪಾಲಿಕ್ಯಾನ ಬೀರ್ಸಿದ್ದು ನಿನ್ನೆ ಬಂದು ಕೂತಾನ ಪಾಲಿಕ್ಯಾಗ, ಅವ್ ನಿನ್ನೆ ಬಂದಾನ. ಅವ ಇವತ್ತು ಬಂದಿಲ್ಲ, ನಿನ್ನೆ ಬಂದಾನ್ರಿ. ಅಟ್ಟಾಲ ಹೋಗಿ ನಾ ಅವ್ವ ಅಂತಕ್ಕೆ ಹೋಗಿ ನಮಸ್ಕಾರ ಮಾಡಿ ಹಿಂಗೆ ಮಾಡೀನ್ರಿ. ಅಪ್ಪ ನಿನ್ನೆ ಅಲ್ಲೇದಾನ್ರಿ, ಬಬಲಾದಿ ಅಪ್ಪನೂ ಅಲ್ಲೇದಾನ್ರಿ. ನೀವೇ ಬಬಲಾದಿ ಅಪ್ಪ ಬೇರೆ ಅಂದ್ರಿ ಮತ್ತೆ ನೀವು ಬಬಲಾದಿ ಅಪ್ಪನೂ ನಿನ್ನೆ ಬಂದಾನ್ರಿ, ಅಪ್ಪನೂ ನಿನ್ನೆ ಬಂದಾನ್ರಿ. ಮತ್ತೇನಪ್ಪ ಅಂದ್ರೆ ಇದೇ ಒಂದು ಪಾಲಕ್ ಬಂದೈತಿ ಇಲ್ಲಿ. ಪಾಲಕ್ಯಾಗ ದೇವಿ ಇದ್ಲು, ಅದನ್ನ ದೇವತೆ ಎಲ್ಲ ಹೊತ್ತುಕೊಂಡು ಮೆರವಣಿಗೆ ಮಾಡಾಕತ್ತೀರಿ. ಇಲ್ಲಿ ದೇವತೆಗಳು ದೇವಿಯನ್ನು ಪಾಲಕ್ಯಾಗ ಕೊಂಡ್ಕೊಂಡ ಮೆರವಣಿಗೆ ಮಾಡಾಕತ್ತೀರಿ, ತೊಗೊಂಬರ್ತೀರಿ ಸಂಭ್ರಮದಾಗ. ಹೊಳೆ ರಾಧಾಕೃಷ್ಣ ಇಬ್ರು ಒಂದು ಇದು ರಥದಾಗ ಕೂತು ಬಂದಾರ ಇಲ್ಲಿ. ಯಾರ್ರಿ? ರಾಧಾಕೃಷ್ಣ ಇಬ್ರು. ರಾಧಾ ಅಂದ್ರೆ ಅವ್ವ, ಅಪ್ಪ ಕೃಷ್ಣ. ಅವ್ರ ರಥದಾಗ ಬಂದಾರ ಇಲ್ಲಿ. ಯಾಕೆ ಬಂದಾರಪ್ಪ ಅಂದ್ರೆ ಅವರು ನೀವು ನೋಡಾಕ ಬಂದಾರ. ನೀವೆಲ್ಲ ಮನುಷ್ಯರಾಗ ಬಂದಿರಲ್ಲ, ಈಗ ಯಾರನ್ನ ಕಾಣ್ಬೇಕು ಅವ್ರನ್ನ ಕಂಡಿರಿ, ಯಾರನ್ನೂ ಕಾಣಲ್ಲ, ಮುಗೀತ್ ಲಾಸ್ಟ್ ಇದು. ನೀವು ಮನುಷ್ಯರೇ ಬಂದು ಯಾರನ್ನ ಕಾಣ್ಬೇಕಾಗಿತ್ತು ಅವರ ಇವತ್ತು ಬಿಟ್ಟಾಗ್ಯಾರ ನಿಮಗ. ಯಾರನ್ನ ಕಾಣಾಕ ಭಗವಂತ ನಮ್ಮನ್ನ ಈ ಜಗತ್ ಹುಟ್ಸ್ಯಾನ, ಆ ಭಗವಂತ ನಿಮಗ್ ಬಂದಾನ ಇವತ್ತು. ಏನಿಲ್ಲ, ಎಲ್ಲಾ ಸಾಧುಗಳು ಸಂತರು ಆಗ್ಯಾರಲ್ಲ ಇವ್ರ, ಯಾರನ್ನ ನೋಡ್ಬೇಕು ಬಂದಾರ ಅವ್ರ ಗೊತ್ತಾಗಿಲ್ಲ. ಅವನ ಬಂದ್ರು ಅವನ ಮಗ್ಗಲಾಗ ಹಾದಾದ್ರು ಇವ್ ಪರಮಾತ್ಮ ಅಂತ ಗೊತ್ತು ಮಾಡಿಕೊಡುದಿಲ್ಲ. ಹಂಗದಾನ್ರಿ.
ಗೊತ್ತು ಮಾಡಿ ಪಟ್ನ ಗೊತ್ತು ಮಾಡಿ ಕೊಡಂಗಿಲ್ಲ. ಯಾರಿಗೆ ಗೊತ್ತು ಮಾಡಿ ಕೊಡ್ತಾನಂದ್ರ ಯಾರು ತನ್ನನ್ನು ನಂಬ್ಯಾರ, ಯಾರು ನಿಜವಾದ ಭಕ್ತರದಾರ ಅವ್ರ ಮನೆಗೆ ಬರ್ತಾನ, ಅವ್ರನ್ನೆಲ್ಲ ಕಾಯ್ತಾನೋ. ಇಲ್ಲಿ ಬಂದ ಅಪ್ಪ ಕೂತಾನಲ್ಲ, ಈಗ ಅವ ಒಬ್ಬನ ಬಂದಿಲ್ರಿ, ಒಬ್ಬನ ಬಂದಿಲ್ರಿ. ಅವರೆಲ್ಲ ಇಲ್ಲಿ ದೇಹಗಳು ಬೇರೆ ಬೇರೆ ದೇಹದಾಗ ತನ್ನ ವೈಕುಂಠದಿಂದ ಬರೋತ್ನ್ಯಾಗ ದೇವತೆ ಗ್ಯಾಂಗ್ ಗ್ಯಾಂಗ್ ಬಂದದ. ಗ್ಯಾಂಗ್ ಯಾ ಗ್ಯಾಂಗ್ ರೀ? ದೇವ್ರ ಗ್ಯಾಂಗ್ ಬಂದದ ಇಲ್ಲಿಗೆ. ಆರ ಅವ್ರೇನ್ ಮಾಡ್ತಾರ, ನಿಮ್ಮಂಗ ನಿಮ್ ಕೂಡ ಮಂದಿ ಕೂತಿರ್ತಾರ ಇಲ್ಲಿ ಅವ್ರು. ಹೌದ್ರಾ? ನೀವು ಹತ್ತೀರಿ, ಅವ್ರು ನಮ್ಮ ಊರಲ್ಲ, ಅವ್ರು ನಮ್ಮ ಪಕ್ಕಿ ಅಲ್ಲನ, ಅವ್ರು ನಮ್ಮ ಓಣ್ಯಾಗ ಅವ್ರ ಪಕ್ಕಿ ಇವ್ರ ಪಕ್ಕಿ, ಅವ್ರು ಯಾರ ಪಕ್ಕಿ ಇರಂಗಿಲ್ಲ, ದೇವ್ರ ಪಕ್ಕಿ ಇರ್ತಾರ. ಆರ ಜಗತ್ತು ಕೆಟ್ಟಾಗ ಈ ಧರಣಿಗೆ ಬಂದಿರ್ತಾರೋ ಅವ್ರಿಗೆ ಧರ್ಮದ ಬಳಗ ಅಂತ ಕರೀತಾರೆ, ಧರ್ಮ ದೇವತೆಗಳು. ಆ ಧರ್ಮ ದೇವತೆಗಳು ನಿನ್ನೆ ಅಪ್ಪನ ಸೇರಿದಾಗ ಅರ್ಧ ದೇವಿ ಅರ್ಧ ಅಪ್ಪ ಆಗಿದ್ರ, ಅರ್ಧ ನಾರೀಶ್ವರ ಅಪ್ಪನ ಆಗಿದ್ದ ನಿನ್ನೆ. ಯಾಕಂದ್ರ ಅವ್ರು ಎರಡು ಸೇರಿದ್ ಅದ್ರಾಗಿರ್ತಾವ. ಅಂತ ಪರಮಾತ್ಮ ಇಲ್ಲಿ ಮೊನ್ನೆ ಒಂದು ಮಜಾ ಹೇಳ್ತೇನೆ ನಿಮಗ. ಅಪ್ಪ ತಿರುಪತಿ ಹೋಗಿದ್ದಲ್ಲ, ತಿರುಪತಿಗೆ ಹೋದಾಗ ನಾನು ಅಸಂಗೆ ಕೂತಿದ್ದೇನ್ರಿ. ಹಿಂಗ ಮುಂದೆ ಶಿವ ಬಂದಿತ್ತ, ಆ ಒಬ್ಬ ಬ್ರಾಹ್ಮಣರವಾಗಿ ಆ ಅಪ್ಪ ಹಿಂಗೆ ನಮಸ್ಕಾರ ಮಾಡ್ತಿದ್ದ. ಬ್ರಾಹ್ಮಣ ಬಂದ ಅಂದ್ರೆ ಅಪ್ಪ ಬ್ರಾಹ್ಮಣ ಯಾರ್ರೀ? ಅಪ್ಪ ಈ ನಿಜವಾದ ಬ್ರಾಹ್ಮಣ ಅಂದ್ರೆ ಅಪ್ಪನ. ಈ ಬಡ್ಡಿಗೆ ಸತ್ಯನಾರಾಯಣ ಅವತಾರದಾಗಿದ್ದಾಗ ಬ್ರಾಹ್ಮಣ, ಆ ಬ್ರಾಹ್ಮಣನೇ ಶಿವಗೆ ನಮಸ್ಕಾರ ಮಾಡಕತ್ತಿದ್ದ ಆಸಂಗಿಯಾಗಿದ್ದಾಗ. ಅಂದ್ರೆ ವೇಣುಗೋಪಾಲನ ಬ್ರಾಹ್ಮಣ ಆಗಿ ಏನ್ ಮಾಡಿದ್ದ, ಶಿವಗೆ ನಮಸ್ಕಾರ ಮಾಡ್ತಿದ್ದ. ಅವ ಅಪ್ಪ ತಿರುಪತಿ ಹೋಗಿದ್ಲ, ಅಲ್ಲಿ ತಿರುಪತಿ ಹೋಗಿ ಎಲ್ಲ ಪವಿತ್ರ, ಆ ಜಗ ಪವಿತ್ರ ಆಕತಿ. ನೀವು ಪಾದ ಇಟ್ರ, ನೀವು ಇಟ್ರ ಇಲ್ಲ ಯವ್ವ, ನೀವು ಪಾದ ಇಟ್ರ ಏನೂ ಆಗಂಗಿಲ್ಲ. ಅವ ಪಾದ ಇಟ್ರ ಪವಿತ್ರ ಆಕತಿ. ಯಾಕ್ರಿ? ಅವ್ರ ಪಾದ ನಮ್ಮವಲ್ಲ, ಅದು ಒಂದ ಕಾಣ್ತಾವಲ್ಲ, ಇಲ್ಲ ಅವು ಬ್ಯಾರೇನದಾವ. ಅಹಲ್ಯ ಅಂತಕ್ಕಂಥ ಗೌತಮನ್ ಋಷಿ ಹೆಂಡತಕ್ಕೆ ಕಲ್ಲಾಗಿ ಬಿದ್ದ ಕತ್ತಿ ಹೇಳಂಗಿಲ್ಲ. ಆ ಕಲ್ಲಾಗಿ ಬಿದ್ದಾಗ ಇವನು ಪಾದ ಬಂದು ಇಟ್ರ ಕಲ್ಲು ಹೊಳೆ ಏನಂತು ಎದ್ದು ಮಾತಾಡಕತ್ತು ಜೀವರೂಪದಿಂದ. ಯಾಕಂದ್ರ ಅವ್ರ ಅಂತವ್ರದಾರ. ಅದಕ್ಕ ಆ ಪಾಂಡುರಂಗನ ಪಾದನ ಅಪ್ಪನ ಪಾದ. ಇಲ್ಲಿ ತಿರುಪತಿ ವೆಂಕಟರಪ್ಪನ ಅಪ್ಪ ಇದೇಗಾಗಿ ಇಲ್ಲಿ ಹಿಂದೆ ಹಾವಿನ ಸರ್ಪ ಹಿಂದೆ ಹಾವಾಗಿತ್ತು, ಬಹಳ ಹಾವಿನ ಹಿಡಿಯಿದ್ದು. ಅಪ್ಪ ಕೆಂಪು ಹೂಮಾಲಿ ಗುಲಾಬಿ ಮಾಲಿತ್ತು. ಅಪ್ಪ ತಿರುಪತಿ ವೆಂಕಟರಮಣ ಆಗಿದ್ದ ಕರೆ. ಅವ ವೆಂಕಟರಮಣ ಅದಾನ, ಆಗೋದಕ್ಕೆ ವೆಂಕಟರಮಣ ಅದಾನ. ಅವ ನಿಮ್ಮ ತಕ್ಕ ಬಂದ ನಿಮ್ಮ ನೋಡಾಕತ್ಯಾನ. ಈಗ ಬಂದದ ಸಮಯ, ಇದಕ್ಕೆ ಸಮಯ ಅಂತಾರ. ಅಂದ್ರ ಸಿಗಬಾರ್ ಸಿಕ್ಕತ್ ನಿಮ್ಮ ಸಮಯ. ನಿಮ್ಗೆ ಹೇಳ್ತಾನೆ, ಯಾ ದೇವರು ಎಲ್ಲಾ ದೇವರು ಮಾಲಕ್ಕಿವ. ಯಾ ಗುಡಿಗೆ ಹೋಗ್ಬ್ಯಾಡ್ರಿ, ಅರ ಬಂಡಿಗನಿ ಮರಿಬ್ಯಾಡ್ರಿ. ಬಂಡಿಗನಿ ಮರತ್ರಿ ನೀವು ಹುಟ್ಟಿದ್ರೆ ವ್ಯರ್ಥ. ಈ ಸಮಯ ಹೆಂಗೈತೆ ಅಂದ್ರೆ ಸಿಗಬಾರ್ ಸಿಕ್ಕತ್ ಸಮಯ. ಎಲ್ಲಾರು ಇದಂದವ್ರು ಅನ್ನಂಗಿಲ್ಲ, ಎಲ್ಲವ್ರಿಗೆ ಹೇಳ್ತೀನಿ ಜಗತ್ತು ತುಂಬ ಕೂಗಿ ಹೇಳ್ರಿ. ಯಾಕಂದ್ರ ಭಗವಂತ ಭೂಲೋಕಕ್ಕೆ ಬಂದಾನಪ್ಪ, ಬರ್ರಿ ಹೋಗೋಣ. ಇದೊಂದ ಮಾತು, ಏನು ಹೇಳ್ಬೇಡ್ರಿ ನೀವು. ಭಗವಂತ ಭೂಲೋಕಕ್ಕೆ ಬಂದಾನು, ಜಗತ್ತು ಕಾಯಕ ಬಂದಾನು, ಎಲ್ಲರೂ ಹೋಗೋಣ ಬಂಡಿಗೆ ಬರ್ರಿ. ಅವ್ರಿಗೇನು ಹೇಳ್ಕೋಬೇಡ್ರಿ, ಒಂದು ಮಾತು ಹೇಳ್ರಿ, ಅವ್ರಿಗೆ ಅನುಭವ ಆಕತಿ, ಮುಂದೆ ಬರಾಕತ್ತಾರು ತಮಗೂ ಅನುಭವ ಆಕತಿ. ಹೌದಪ್ಪ, ಇದಕ್ಕೆ ಕರೆಯ ಮಾತು ಅದು ಗೊತ್ತಾಕತಿ. ಎಲ್ಲರೂ ಭಗವಂತ ನೋಡ್ಲಿ, ಭಗವಂತನ ಕಾಣ್ಲಿ, ಭಗವಂತನ ಕೂಡ್ಲಿ. ಯಾಕಂದ್ರ ಅವ ಭಗವಂತ ಅಂತ ಅದಾನ. ಮನಸ್ಸು ಅಪ್ಪಣದಾಗ ಮಕ್ಕೊಂಡೇನ್ರಿ, ಮನ್ಕೊಂಡಾಗ ಬಂದ ಒಂದು ಹಿಂಗೆ ಆರಾಮಾಕೈತೋ ನಿನಗೇನಾಗೈತೆ ಆರಾಮಾಕೈತಿಲ್ಲ ನನಗೆ. ಮರುದಿನ ನಂಗೆ ಆರಾಮ್ ತಪ್ಪಿತ್ತು, ನನಗೂ ಆರಾಮಾಕತ್ತೆ ಮೊದ್ಲು ಹೇಳಿದ್ದ ಅಂತ ಪರಮಾತ್ಮ. ಅವಾಗ ಮಾನ್ಯ ಒಂದು ದೊಡ್ಡ ಗುಡಿಸಲಾಗೈತ್ರಿ. ಅಪ್ಪ ಗುಡಿಸಲು ಮಗ್ಗದ ಹಿಂಗೆ ನಿಂತಿದ್ದ. ಆ ಗುಡಿಸಲು ಯಾವ್ದು ಗೊತ್ತಿಲ್ಲ, ಒಂದು ಗುಡಿಸಲಾಗೈತ್ರಿ. ಮತ್ತೆ ಹಿಂಗೆ ನೋಡ್ತಾನೆ ಇಕ್ಕಟ್ಟ ಭಾಳ ಗುಡಿಸಲಾದವು ಅವು, ಒಟ್ಟು ಕದ ಹಾಕಿದ್ದು ಅವು. ಅವು ಚಾಪ್ರದಿರೋ ಗುಂಪ ಅಂತಾರ ನೋಡು, ಗ್ಯಾಂಗ್ ಕಬ್ಬಿಗೆ ಹಾಕಿರ್ತಾರಲ್ಲ ಹಂಗೆ ಗುಂಪ ಆಗಿದ್ದು ಅವು, ಭಾಳ ಗುಂಪ ಇದ್ದು ಅವು. ಒಂದ ಕಡೆ ಇದ್ದವು, ಅವಟ್ಟು ಕೀಲಿನ ಹಾಕಿದ್ದು. ಎಲ್ಲಿ ಗೊತ್ತಿಲ್ಲ, ನನ್ನ ಕನಸಿನ ಅಪ್ಪ ತೋರ್ಸಾಕತ್ತಿದ್ದ. ಅಂತ ಭಗವಂತನ ಆಟಿದು ಅವನ ಮಹಿಮಾ ತಿಳಿಯಂಗಿಲ್ಲ. ಈ ರಾಮ ಹನುಮಪ್ಪ ಅವ್ರು ನಿನ್ನೆ ಬಂದಾರ. ಮತ್ತು ಅವ್ವ ಅಂದಿದಾಗ ಅಕ್ಕ ಒಬ್ಬಕ್ಕೆ ಬಿಳಿಶೇರಿ ಯಾವಾಗಳು ಮೂರು ಮಂದಿ ಅದಾರಲ್ಲ, ಒಬ್ಬಕ್ಕೆ ಶಾರದಾ ಮಾತೆ, ಒಬ್ಬಕ್ಕೆ ಗಂಗಾ ಮಾತೆ, ಇನ್ನೊಬ್ಬಕ್ಕೆ ಪಾರ್ವತಿ ಮಾತೆನೂ ಬಿಳಿ ಸೀರೆ ಹಾಕ್ಯಾಳ. ಹಿಂಗೆ ಮೂರು ಥರ ಹಿಂಗೆ ಅವರು ಹಿಂಗೆ ಸೀರೆ ರೌಂಡ್ ಹಾಕ್ಯಾವ ಹಿಂಗೆಲ್ಲ ಅವರು. ಅವರೆಲ್ಲ ಇಲ್ಲಿ ಬಂದಾರ. ಅಷ್ಟೇ ಅಲ್ಲ, ಮತ್ತಿನ್ನೂ ಅನೇಕ ಮಂದಿ ದೇವತೆ ಬಂದಾರ, ಯಾರ್ಯಾರ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಎದಕ್ಕೆ ಬರ್ತಾರಪ್ಪ ಅಂದ್ರೆ ಅಪ್ಪ ಇದ್ದಲ್ಲಿ ಅಟ್ಟ ಬರ್ತಾರ. ಮತ್ತು ಅವರು ಇನ್ನೊಂದು ಪ್ರಶಸ್ತಿ ಕೊಟ್ರಿ ನೀವು, ಏನ್ ಕೊಟ್ರಿ? ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಹೌದ್ರಿ? ಲಕ್ಷ್ಮಿ ಅಂದ್ರೆ ಯಾರ್ರಿ? ಲಕ್ಷ ಅಂದ್ರೆ ಮನಸ್ಸಿನ ವೃತ್ತಿ, ಮೀ ಅಂದ್ರೆ ಇಡೋದು, ಹೊಂದೋದು. ಎಲ್ಲಿ ಪರಮಾತ್ಮ ಬಿಟ್ಟಕ್ಕೆ ಮತ್ತೊಬ್ಬ ಕಡೆ ವೃತ್ತಿ ಹೋಗಿಲ್ಲ, ಪರಮಾತ್ಮ ಪಾದ ಐಕಿಗಳಕ್ಕಿ. ಅದಕ್ಕೆ ಅಕ್ಕಿ ಮ್ಯಾಗ ರಮಣ ಪ್ರೇಮದ. ನಾವು ಯಾರ ಪರಮಾತ್ಮ ಅಟ್ಟ ಪ್ರೇಮ ಮಾಡ್ತಿಲ್ಲ ಅವ್ರನ್ನ ಭಗವಂತ ಪ್ರೇಮ ಮಾಡ್ತಾನ. ಯಾರ ಅವ್ನ ನಂಬಿರಿ ನೀನಾಗತ್ತೆಪ್ಪ ಅನ್ಬೇಕು. ಒಳ್ಳೆ ಶರೀರಕ್ಕೆ ಒಳ್ಳೆ ಸಂಪತ್ತು ಬರ್ಬೋದು, ಹೋಗಬಹುದು, ನೀನಾಗತ್ತೆಪ್ಪ ಅಂದವ್ರನ್ನ ಅವ ಎಂದೂ ಕೈ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. ಅಂತ ಪರಮಾತ್ಮ ರಮಣ ಗೋವಿಂದ ಅಂದ್ರು. ಗೋವಿಂದ ಅಂತ ಯಾರ ಅಂದ್ರೆ ಮೊದಲನಪ್ಪ ಅಂದ್ರ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ. ಮೊದಲ ದ್ವಾಪರಯುಗದಾಗ ಆದ ಘಟನೆ, ನಂದಗೋಪ ಅಂತಕ್ಕಂಥ ಒಬ್ಬ ಆಕಳ ಭಾಳ ಇದ್ದವನು, ನಂದಗೋಪ ಹೆಸರು ಒಂದು. ನಂದಗೋಪನ ಮನೆಗೆ ಕೃಷ್ಣ ಹೊಕ್ಕಾನ. ಕೃಷ್ಣ ಮನೆಗೆ ಹೋದಾಗ ನಂದಗೋಪ ಪೂಜಾ ಮಾಡ್ತಾನ, ಇಂದ್ರನ ಪೂಜೆ ಮಾಡ್ತಿರ್ತಾನ. ಇಂದ್ರನ ಪೂಜೆ ಮಾಡುತ್ತ ಕೃಷ್ಣ ಅಂತಾನು, ಅಲ್ಲೊಂದಿನ ಆಕಳಿಗೆ ಮೇವ್ ಹಾಕೋರು ಯಾರು? ಗೋವರ್ಧನಿಗೆ ಪರ್ವತ. ಆ ಗುಡ್ಡ ಪೂಜೆ ಮಾಡೋಣ ಬಾ ಅಂತ ಕರ್ಕೊಂಡು ಹೊಕ್ಕಾನ ಕೃಷ್ಣ. ಆಗ ನಂದಗೋಪ ವರ್ಷ ಏನ್ ಮಾಡ್ತಾನಂದ್ರ ಆ ಗುಡ್ಡ ಪೂಜೆ ಮಾಡ್ತಿರ್ತಾನ, ಇಂದ್ರಿಗೆ ಸಿಟ್ಟು ಬರ್ತದ. ಹಾ, ನಂದಗೋಪ ನಾನು ಪೂಜೆ ಮಾಡ್ತಿದ್ದ, ಇವತ್ತು ಗುಡ್ಡ ಪೂಜೆ ಮಾಡ್ತಾನ, ಇಲ್ಲಿ ಕೃಷ್ಣ ಅವಂಗ ಬಂದ್ ಸಹಾಯ ಮಾಡ್ಯಾನ, ಈಗ ಮಳಿ ಭಾಳ ಸುರಿಸಿ ಇವ್ರನ್ನೆಲ್ಲ ದುಃಖ ಕೊಡ್ಬೇಕಂತ ಇಂದ್ರಗ ಆಸೆ ಆಕತಿ. ಇಂದ್ರಗ ಆಸೆ ಆಗಾಣ ಇಂದ್ರ ಮಳಿ ಸುರ್ಸಾಕತ್ತಾನ್ರಿ. ಅವಾಗ ಹೇಳ್ತಾನ್ರಿ, ಭಕ್ತರ ಹೆಂಗ ಐತನ ಭಗವಂತನ ಕೇಳಕತ್ತೀವ. ಮತ್ತ ಇವ ಭಗವಂತ ಹೆಂಗದಾನಪ್ಪ ನಿಜವಾಗಿ ಹೇಳ್ತೀನಿ, ಆ ಗುಡ್ಡ ಐತದ್ರಿ ಹಿಂಗ ಮ್ಯಾಗ ಕೈ ಐತಿ ಹಿಡ್ದ. ಎಷ್ಟ್ ತಿಂಗಳ ರೀ? 3 ತಿಂಗಳು ಗುಡ್ಡ ಹಿಡ ಕೈ ಹಿಡ್ದಾನ ಹಿಂಗ. ಎಲ್ಲಿ ಕಿರ್ಬಟ್ನ್ಯಾಗ ಗುಡ್ಡ ಹಿಡ್ದಾನ. ನೀವು ಹಿಡಿತೀರಿ? ಒಂದ್ ಚಿಮಣಿ ಹಿಡಿಯಾಕಾಗಲ್ಲ ರೀ ಮ್ಯಾಗ ಹಿಂಗೆ. ಯಾವಾಗ ಮನ್ಯಾಗ ಬಲಬ್ ಹಾಕೋದ್ನ ಚಿಮಣಿ ಹಿಡಿಯಾಕೆ ಲಘು ಹಾಕ ಲಘು ಹಾಕತ್ತಿರ್ತೀವಿ ನಾವು, ಬಲಬ್ ಹಾಕಾಕ ಆಕತ್ತಿಲ್ಲ. ಮತ್ತ 3 ತಿಂಗಳು ಕೈಯಾಗ ಗುಡ್ಡ ಹಿಡಿಬೇಕಾದ್ರೆ ಯಾರು ಹಿಡ್ದಾರ? ಇವನೇ ಹಿಡ್ದಾನ, ಮತ್ತೆ ಬೇರೆ ಅಲ್ಲ.
ಇವನ ಅವತ್ತು ಗುಡ್ಡ ಹಿಡಿದು ಎಲ್ಲ ಗೋಪಾಲಕರನ್ನ ಎಲ್ಲ ಆಕಳುಗಳನ್ನ ಕಾಪಾಡಿದವ. ಅದಕ್ಕೆ ಗೋ ಅಂದ್ರೆ ಆಕಳ, ವಿಂದ ಅಂದ್ರೆ ರಕ್ಷಕ. ಎಲ್ಲ ಆಕಳುಗಳನ್ನ ಎಲ್ಲ ಗೋಪಾಲಕರನ್ನ ಯಾವ ಕಾಪಾಡಿದ ಅಂದ್ರೆ ಬಂಡಿಗೆ ನಾವು ಕಾಪಾಡ್ಯಾನ. ಆಗ ಯಾರೂ ಬರ್ಲಿಕ್ಕೆ ಕಾಯಕ್ ಬರಂಗಿಲ್ಲ. ಯಾಕೆ ನಿಮ್ಮ ಕೊನೆಯಾಗ ನಿಮ್ಮನ್ನ ಯಾರೂ ಕಾಯಕ್ ಬರಂಗಿಲ್ಲ. ಭಗವಂತನೇ ಕಾಯಬೇಕು. ಸಂತರು ಬೇಡ್ಕೊಂಡ್ರು ಇವನೇ ಕಾಯಬೇಕು, ಸಾಧುಗಳು ಬೇಡ್ಕೊಂಡ್ರು ಇವನೇ ಕಾಯಬೇಕು. ಯಾರು ಬೇಡ್ಕೊಂಡ್ರು ಕೊನೆ ಕಾಯ ಇವನ. ಇವನ್ ಬಿಟ್ಟು ಯಾರು ಕಾಯಂಗಿಲ್ಲ. ನಿಮ್ಗೆ ಹೇಳ್ತೀನಿ, ಬರಬಾರ್ದು ಸಿಗಬಾರ್ದು ಸಿಕ್ಕಾಣ್ರಿ, ಎಲ್ಲಿ ಹೋಗಬ್ಯಾಡ್ರಿ. ನಿಮ್ಗೆ ಒಟ್ಟ ಮನ್ಯಾಗೂ ಬಂಡಿಗೆ ನಿಮ್ಮ ಅಪ್ಪಂದ ಧ್ಯಾನ ಮಾಡ್ರಿ, ಅಲ್ಲಿ ಅಪ್ಪನ ಧ್ಯಾನ ಮಾಡ್ರಿ. ಜಗತ್ನ್ಯಾಗ ಗಟ್ಟಂಗ ಗಟ್ಟಂಗ ಹೆಂಗಪ್ಪ ಅಂದ್ರ ಗಟ್ಟಿ ಮುಟ್ಟ ಕೈ ಹಿಡ್ಕೋರಿ. ಯಾರನ್ನ ಯಾರನ್ನ ರೊಕ್ಕ ರೂಪಾಯಿ ಅಲ್ಲ, ಈ ಮಾಲಕ್ಕನ ಗಟ್ಟಿ ಹಿಡ್ಕೋರಿ. ಹಿಡ್ಕೊಂಡ್ರಿ ಅಂದ್ರೆ ನಿಮಗೆ ಯಮ ಅಂಜಕ್ಕಿಲ್ಲ, ಯಾರ್ದು ಅಂಜಕ್ಕಿಲ್ಲ, ನಿಮಗೆ ಯಾರು ಹರಕಾತು ಇಲ್ಲ. ಯಾಕ ಮೂಲ ಮಾಲಕ್ಯವ ನಾ ಹೇಳಂಗಿಲ್ಲ. ಅವ ಚಿಕ್ಕಪ್ಪ ಹೇಳ, ಮೂಲ ಗುರುವಿನ ಕೀಲ ತಿಳಿದು ಜೋಲಿ ಒಳಗ ಉಳ್ಕೋರಿ ಅನ್ನ ಬರ್ತಾನ ಜಗತ್ತಿಗೆ ತಿಳ್ಕೋರಿ ಉಳ್ಕೋರಿ ಅಂತ ಹೇಳ್ಯಾನ. ಅವತ್ತು ಹೇಳಿ ಹೋಗ್ಯಾನ, ಇವತ್ತು ಮಾತು ತಿಳ್ಸಾಕ ಬಂದಾನ. ಯಾರು ನಂಬೇಡ್ರಿ, ಇವನು ಬಿಡಬೇಡ್ರಿ. ಯಾಕೆ ಹೇಳ್ತಾನಂದ್ರ ಎಲ್ಲಾರು ಮೋಸಗಾರ್ರೆ, ಎಲ್ಲಾರು ಸಂತರಾಗಲಿ ಸಾಧುಗಳಾಗಲಿ ಮಾತಾಡ್ ನಿಮ್ಮನ್ನ ಮೆತ್ತಗ ಮಾತಾಡಿ ನಿಮ್ಮ ಸಂಪತ್ತು ಯಾಕೆ ಬರಾಕತ್ತಾರ. ಹಗಲುಗಡ್ರು ಹಗಲುಗಡ್ರು ಯಾರು ಬಿಡ್ರಿ, ಮೂಲ ಮಾಲಕ ಬಂದಾನೋ ಗಟ್ಟಿಯಾಗಿ ಹಿಡ್ಕೋರ್ರಿ. ಗಟ್ಟಿಯಾಗಿ ಹೆಂಗ್ ಗೊತ್ತನ, ಈ ಶರೀರ ಮ್ಯಾಗಿನ ಮೋಹ ಬಿಡ್ರಿ ಕರೆ, ಅರ ಬಂಡಿಗನಿ ಮೇಲಿನ ಮನಸ್ಸ ಭಕ್ತಿ ಬಿಡಕ್ ಹೋಗ್ಬೇಡ್ರಿ. ಈ ಶರೀರ ಹೋಗುದ ಒಂದಿನ, ಇದು ಕೆಟ್ಟ ಹೋಗುದು. ನೀವು ಕೂಡುದು ಎಲ್ಲಿಗೆ ಅಂದ್ರ ಬಂಡಿಗನಿ ಅಪ್ಪನ ಪಾದ್ನಾಗ ಕೊಡ್ಬೇಕಾಗ್ಯದ. ಎಲ್ಲರೂ ಹೋಗುದು ಅಲ್ಲಿಗೆ. ಇಲ್ಲಿ ಬಂದಾಗ ಮರ್ತೀವಿ, ಅವ್ರು ಯಾರು ಅನ್ನಕತ್ತಿ, ಅವ ಸಾಧು ಅಲ್ಲ, ಸಂತ ಅಲ್ಲ, ಜಗದ್ ಗುರುವಿನ ಮ್ಯಾಗಿನ ಗುರುವಿನ ಗುರು ಅವ. ಯಾರವ? ಜಗಕ್ಕೆ ಹಿರಿಯರು. ಜಗತ್ತಿನ ಹಿರಿಯರು ಯಾರಪ್ಪ ಅಂದ್ರೆ ಬಂಡಿಗನಿ ಅವರು, ಯಾರು ಅಲ್ಲ ಅಂತಿರ್ತಾರ. ಇವ್ರು ಅವ್ರ ಜಗದ್ ಗುರುಗಳ್ರಿ, ಇವ್ರು ಜಗದ್ ಗುರುಗಳ್ರಿ, ಎಲ್ಲರೂ ಜಗದ್ ಗುರುಗಳ, ಎಲ್ಲರದು ಜಗದ ಗುರುಗಳ. ಅಪ್ಪನ ಜಗದಾಗ ಒಂದು ಗೆರೆ ಹಾಕೊಂಡು ನಂದು ನಂದು ಅಂತವು ಹೋಗುವ ಹೊತ್ನ್ಯಾಗ ಏನ್ ಮಾಡ್ತಾವು, ಇಲ್ಲೇ ಬಿಟ್ಟು ಹೊಕ್ಕವು. ಭಗವಂತ ನಗುತ್ತಾನ. ಏನೋ ಏನೋ ಹಿಂದೆ ಪುಣ್ಯ ಮಾಡ್ಯಾರ, ಪುಣ್ಯ ಮಾಡಿ ಸಾಧು ಆಗಿರ್ತಾರ, ಸಂತ ಆಗಿರ್ತಾರ, ಆ ಪುಣ್ಯ ಪ್ರಭಾವ ಇರ್ತಕ್ಕ ಮೆರಿತಾರ, ಪುಣ್ಯ ಹೋತು ಹೊಕ್ಕಾರ. ಅದಕ್ಕೆ ಪುಣ್ಯ ಹೋದ್ ಎಲ್ಲಿಗೆ ಹೋಗ್ಬೇಕ್ರಿ? ಮತ್ತು ಅವನ ಪಾದಕ್ಕೆ ಹೋಗ್ಬೇಕು ನಾವು. ಅದಕ್ಕೆ ಇಲ್ಲಿ ಅವ್ವ ಬಂಗಾರ ಕಿರೀಟ ಹಾಕೊಂಡ ಮಹಾಲಕ್ಷ್ಮಿ ಅವ್ವ ಇಲ್ಲೇದಾಳ್ರಿ. ಕೆಂಪು ಸೀರೆ ಹಾಕೊಂಡ ಒಬ್ಬಾಕಿ ಕಿರೀಟ ಹಾಕೊಂಡಾಳ, ಒಬ್ಬಾಕಿ ಹಸಿರು ಸೀರೆ ಹಾಕೊಂಡು ಕಿರೀಟ ಹಾಕೊಂಡಾಳ, ಒಬ್ಬಾಕಿ ಆರತಿ ಹಿಡ್ದಾಳ, ಅಪ್ಪನ ಆರತಿ ಹಿಡ್ದವ್ರ. ಅದಕ್ಕೆ ಅದರಪ್ಪ ಅಪ್ಪನ ಸೇವಕರು ಅವರು. ಅವ್ರ ಅಪ್ಪನ ಸೇವಕರು, ಅಪ್ಪನ ಆಜ್ಞೆ ಪ್ರಕಾರ ಜಗತ್ತು ಕಾಯ್ತಾರ. ನಿಮ್ಮನಿಲ್ಲ ಅವ ಹೆಂಗೆ ಹಂಗೆ ಕೇಳ್ತಾರ ಅವ್ರು. ಅವ್ರ ಜಗತ್ತು ಮಾಲಕರು, ನೀವು ಯಾರು ಅಲ್ಲ. ನೀವು ನಾವು ಊರ್ ಗೌಡ್ರು ಅಂತೀರಿ, ನಾವು ಊರ್ ದೊಡ್ಡ ಸಾಹುಕಾರ ಅಂತಿಲ್ಲ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ. ಹೋಗುವ ಹೊತ್ನಿಗೆಲ್ಲ ಇಲ್ಲೇ ಬಿಟ್ಟು ಹೋಕ್ಕಿರಿ. ಅವಾಗ ಊರ್ ಗೌಡ ಮನೆ ಬಿಟ್ಟ ಹೋಗಿ ದೂರ ಹೋಗಿತ್ತಾರ ಹೋಗಿ, ನಿಮ್ಗೆ ಗೊತ್ತ ಹೇಳಂಗಿಲ್ಲ ನಾ. ಅದಕ್ಕಾಗಿ ಎಲ್ಲರೂ ಹೋಗೋರು ನೀವು ಹೋಗುದ್ರಾಗ ಎಲ್ಲಿ ಹೋಗ್ಬೇಕ್ರಿ? ಯಮಲೋಕಕ್ಕೆ ಹೋಗಬೇಡ್ರಿ. ಯಮನ ಮ್ಯಾಗೆ ನಾವು ಯಾರು ಅಂದ್ರೆ ಕೃಷ್ಣ ಪರಮಾತ್ಮ.
ಯಮನ ಸರಸ್ತಾನವ, ಏ ಸರಿಯೋ ಅದು ನಮ್ಮ ಬಳಗ ಸರಿ ಅದು ಸರಸ್ತಾನಲ್ಲ, ಸರ್ಸವ ಯಾರು ಅಲ್ಲ ಇವ. ಆಗ ಸರ್ಸಾಕ ಇವನ ಬರ್ಬೇಕು ಹೊರತು ಯಾರು ಬರಂಗಿಲ್ಲ. ಅಂತ ಪರಮಾತ್ಮ ಸಿಕ್ಕ ಅಂತ ಒಂದು ನಾಲ್ಕು ಮಾತು ಅಪ್ಪನ ಪದಕ್ಕೊಪ್ಪಿಸ್ತಾ ಇದ್ದಾನೆ.
ಧನ್ಯವಾದಗಳು ಬಾವಲತ್ತಿ ಶ್ರೀಗಳಿಗೆ. ಈಗ.